Hello students, welcome to my channel Bhavyaphysics. ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಕ್ಕಳೇ. ಫೈವ್ ಮಾರ್ಕ್ಸ್ ಇಂಪಾರ್ಟೆಂಟ್ ಡೆರಿವೇಶನ್ಸ್ ಅಥವಾ five marks questions part D ಅಲ್ಲಿ ಬರುವ ಇಂಪಾರ್ಟೆಂಟ್ ಫೈವ್ ಮಾರ್ಕ್ಸ್ ಕ್ವಶನ್ಸ್ ನ ಸೊಲ್ಯೂಷನ್ ಹೇಳ್ತಾ ಇದ್ದೀನಿ. ಸೊ ನೀವು ಪ್ರೀವಿಯಸ್ ವಿಡಿಯೋದಲ್ಲಿ ತ್ರೀ ಕ್ವಶನ್ಸ್ ಆನ್ಸರ್ ಮಾಡಿದ್ದೆ, ಲಿಂಕ್ ಕೊಡ್ತಾ ಇದ್ದೀನಿ, ಚೆಕ್ ಮಾಡಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂದ್ರೆ, state Newton's formula for speed of sound in a gas, discuss how and why Laplace corrected it ಅಂತ ಹೇಳಿ ಈ ತರದೊಂದು ನ್ಯೂಮರಿಕ್ ಕ್ವಶನ್ಸ್ ಬರುತ್ತೆ. ಓಕೆ, ಸೊ ಇಲ್ಲಿ ನಾವು ಫಸ್ಟ್ ಏನ್ ಬರ್ಕೋಬೇಕು ಅಂದ್ರೆ, velocity of sound in air is v can be written as square root of b by rho, where what is b? ಇಲ್ಲಿ ನೀವು ಇದನ್ನ ಎಕ್ಸ್ಪ್ಲೇನ್ ಮಾಡ್ಬೇಕು, ಟರ್ಮ್ಸ್ ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ. Where b is bulk modulus, okay, bulk modulus of gas, and rho is density, density of air, okay, air ಅಥವಾ ಗ್ಯಾಸ್. ಇವಾಗ ನೆಕ್ಸ್ಟ್ ಏನು ಅಂದ್ರೆ, ಇಲ್ಲಿ ನೀವೊಂದ್ ಸ್ವಲ್ಪ ಇದ್ರಲ್ಲಿ ಡೆರಿವೇಶನ್ಗಿಂತ ಥಿಯರಿನೇ ಬರೆಯೋದು ಜಾಸ್ತಿ ಇರುತ್ತೆ. ನೀವು ಇಲ್ಲಿ ಏನ್ ಹೇಳ್ಬೇಕು ಅಂದ್ರೆ, ಅಕಾರ್ಡಿಂಗ್ ಟು ನ್ಯೂಟನ್, ನ್ಯೂಟನ್ ಏನ್ ಅನ್ಕೋತಾನೆ ಅಂದ್ರೆ, ಸಿ ಸೌಂಡ್ ವೇವ್ ಹೆಂಗಿರುತ್ತೆ, it has compressions and rarefactions ಅಲ್ವಾ, ಕಂಪ್ರೆಷನ್ಸ್ ಅಂಡ್ ರೇರ್ಫ್ಯಾಕ್ಷನ್ಸ್ ಈ ತರ ಇರುತ್ತೆ ಸೌಂಡ್ ವೇವ್. ಸೊ ಕಂಪ್ರೆಷನ್ಸ್ ಅಂದಾಗ ಅಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ ಅಂಡ್ ವಾಲ್ಯೂಮ್ ಕಮ್ಮಿ ಇರುತ್ತೆ. ಸೊ ಇಲ್ಲಿ ವಾಲ್ಯೂಮ್ ಜಾಸ್ತಿ ಇರುತ್ತೆ, ಪ್ರೆಷರ್ ಕಮ್ಮಿ ಇರುತ್ತೆ. So there is a change in pressure and volume. According to Newton, this change in pressure and volume takes place under isothermal condition. ಈ ಒಂದ್ ಸೆಂಟೆನ್ಸ್ ಬರ್ಕೋಬೇಕು ನೀವು. ಓಕೆ, ಏನ್ ಕಂಡೀಷನ್? ಅಕಾರ್ಡಿಂಗ್ ಟು ಏನ್ ಸೆಂಟೆನ್ಸ್ ಅಂದ್ರೆ, according to Newton, change in pressure and volume takes place under isothermal condition, ಅಂದ್ರೆ temperature remains constant. So isothermal condition ಅಲ್ಲಿ ನಾವು ಹೆಂಗ್ ಬರ್ಕೋತೀವಿ ಅಂದ್ರೆ, equation P V is equal to constant ಅಂತ ಬರ್ಕೋತೀವಿ. ಓಕೆ, ಐಸೋಥರ್ಮಲ್ ಕಂಡೀಷನ್ ಅಲ್ಲಿ ಏನ್ equation? P V is equal to constant. ಇವಾಗ ನಾನು ಇದನ್ನ ಡಿಫ್ರೆನ್ಶಿಯೇಟ್ ಮಾಡ್ತೀನಿ. ಡಿಫ್ರೆನ್ಶಿಯೇಟ್ ಅಂದ್ರಾಗ ಇಲ್ಲಿ ಏನಾಗುತ್ತೆ? So P into delta V or D V plus V into D P is equal to zero. Okay, ಅಥವಾ ಇದನ್ನ ಹೆಂಗ್ ಬರ್ಕೋಬಹುದು ಅಂದ್ರೆ, P D V is equal to minus V D P ಈ ತರ ಬರ್ಕೋಬಹುದು. ನೆಕ್ಸ್ಟ್ ಏನಂದ್ರೆ, P can be written as, ಇಲ್ಲಿ ನೋಡಿ ಇದನ್ನ ಏನ್ ಮಾಡ್ಕೋತೀವಿ, minus V D P divided by D V. Okay, cross multiply ಮಾಡಿದೀನಿ. ಪಿ ನ ಒಂದ್ ಸೈಡ್ ಇಟ್ಕೊಂಡು ಉಳ್ದಿದ್ದನ್ನು ಈ ಕಡೆ ಬರ್ದಿದ್ದೀನಿ. ನೆಕ್ಸ್ಟ್ ಏನ್ ಮಾಡ್ತೀನಿ ಅಂದ್ರೆ, minus D P divided by ಈ ಮೈನಸ್ ನ ಕೆಳಗಡೆ ಬರ್ಕೋತೀನಿ. ಸಿ ಮೈನಸ್ ಸೇಮ್ ಈ ಸೈಡ್ ಇರ್ತ ಇರುತ್ತೆ, ರೈಟ್ ಸೈಡ್ ಇರುತ್ತೆ. ಡಿ ಪಿ ನ ಇಲ್ಲಿ ಬರ್ಕೊಂಡು ನಾನು ಏನ್ ಮಾಡ್ತೀನಿ, ಇಲ್ಲಿ minus D V by V ಅಂತ ತಗೋತೀನಿ, ಹಿಂಗ್ ತಗೋತೀನಿ. ಓಕೆ, ಸೊ ಇಲ್ಲಿ ಡಿ ಪಿ ಅಂದ್ರೆ ಏನು? Change in pressure. Pressure ಅಂದ್ರೆ ಏನು? Stress. Okay, pressure and stress are same. Force per area is called as pressure, right? And D V, change in volume to original volume. Okay, ಇದೇನಿದು? Change in volume to original volume. So ಇದು ಏನಿದು, ಇದು ಯಾವ್ದಕ್ಕೆ ಎಕ್ಸ್ಪ್ರೆಷನ್ ಆಗುತ್ತೆ? Bulk modulus. ಯಾಕೆ ಅಂದ್ರೆ ಬಲ್ಕ್ ಮಾಡ್ಯುಲಸ್ ಅಂದ್ರೆ ಏನು?
So here bulk modulus ಅಂದ್ರೆ ವಾಲ್ಯೂಮೆಟ್ರಿಕ್ ಸ್ಟ್ರೆಸ್ ಅಂತೀವಿ. Okay, volumetric stress to volumetric stress to volumetric strain. Okay, volumetric strain ಅಥವಾ bulk stress to volumetric strain. ಅಂದ್ರೆ ಸ್ಟ್ರೆಸ್ ಅಂದಾಗ ಡೆಫಿನೇಷನ್ ಏನು? Force per area. Strain ಅಂದ್ರೆ ಏನು? ವಾಲ್ಯೂಮೆಟ್ರಿಕ್ ಸ್ಟ್ರೈನ್ ಅಂದ್ರೆ change in volume, change in volume to original volume. Since volume decreases, ನಾವಿಲ್ಲಿ ಮೈನಸ್ ತಗೋತೀವಿ. ಓಕೆ, ಸೊ ಇವಾಗ ಇಲ್ಲಿ ನೋಡಿದ್ರೆ ನೀವು ಈ ಎಕ್ಸ್ಪ್ರೆಷನ್ ಯಾವ್ದಕ್ಕಾಗತ್ತೆ? ಬಲ್ಕ್ ಮಾಡ್ಯುಲಸ್ ಇರುತ್ತೆ. ಸೊ ಪಿ is B ಅಥವಾ ಬಿ is P. So ಇವಾಗ ನಾನಿಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತೀನಿ. V is equal to square root of B place ಅಲ್ಲಿ ನಾನು ಪಿ ತಗೋತೀನಿ, ಪಿ ಬೈ ರೋ ಆಗುತ್ತೆ. So according to Newton, what is the expression for velocity of sound in gas or air? It is P by rho. ಇವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ at S T P, at standard temperature pressure or normal temperature pressure. So temperature ಎಷ್ಟು? Two seventy three Kelvin. Okay, pressure ಎಷ್ಟಿರುತ್ತೆ? Atmosphere pressure one naught one point three newton per meter square. Okay, ಇದನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಇಲ್ಲಿ ಪ್ರೆಷರ್ ಅಂಡ್ ಡೆನ್ಸಿಟಿ, ಡೆನ್ಸಿಟಿನೂ ನಮಗೆ ಗೊತ್ತಿರುತ್ತೆ. ಡೆನ್ಸಿಟಿ ಆಫ್ ಏರ್ ಸಬ್ಸ್ಟಿಟ್ಯೂಟ್ ಮಾಡಿದಾಗ ನಮ್ಗೆ ಏನ್ ಬರುತ್ತೆ? ಇಲ್ಲಿ ಡೆನ್ಸಿಟಿ ಆಫ್ ಏರ್ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ವೆಲಾಸಿಟಿ ಈಕ್ವೇಶನ್ ವ್ಯಾಲ್ಯೂ ಸಿಗುತ್ತೆ, that is two eighty three meter per second. Okay, two eighty three meter per second. ಇದು ತುಂಬಾನೇ ಕಮ್ಮಿ ಇರುತ್ತೆ. ಎಕ್ಸ್ಪೆರಿಮೆಂಟಲಿ ನಮ್ಗೆ ತ್ರೀ ಥರ್ಟಿ ರಿಸಲ್ಟ್ ಬಂದಿರುತ್ತೆ. ಎಕ್ಸ್ಪೆರಿಮೆಂಟಲ್ ವ್ಯಾಲ್ಯೂ ಎಷ್ಟಿರುತ್ತೆ? ತ್ರೀ ತರ್ಟಿ ಇರುತ್ತೆ. Three thirty two three thirty two meter per second ಇರುತ್ತೆ. ಬಟ್ ಇಲ್ಲಿ ನ್ಯೂಟನ್ ಅಸಂಪ್ಷನ್ ಯೂಸ್ ಮಾಡಿದಾಗ ನಮ್ಗೆ ಎಷ್ಟು ವ್ಯಾಲ್ಯೂಸ್ ಬರುತ್ತೆ? Two eighty three. ತುಂಬಾನೇ ಕಮ್ಮಿ ಇರೋದಕ್ಕೆ ಲ್ಯಾಪ್ಲಾಸ್ ಏನ್ ಕರೆಕ್ಷನ್ ಮಾಡ್ತಾರೆ ಅಂದ್ರೆ, ಲ್ಯಾಪ್ಲಾಸ್ ಹೇಳ್ತಾರೆ, see, when sound travels through gas, there is a change in pressure and volume, ಅಲ್ವಾ? So change in pressure and volume takes place under adiabatic. Okay, so under adiabatic situation ಅಂದ್ರೆ ಐಸೋಥರ್ಮಲ್ ಅಲ್ಲ ಅಂತ ಹೇಳಿ ಲ್ಯಾಪ್ಲಾಸ್ ಕರೆಕ್ಷನ್ ಮಾಡ್ತಾರೆ. ಲ್ಯಾಪ್ಲಾಸ್ ಹೆಂಗ್ ಕರೆಕ್ಷನ್ ಮಾಡ್ತಾರೆ? So change in pressure and volume takes place under adiabatic. Okay, adiabatic ಅಂದಾಗ ನಾವಿಲ್ಲಿ ಈಕ್ವೇಶನ್ ಹೆಂಗ್ ಬರ್ಕೋಬೇಕು? P V is equal P V gamma is equal to constant. Okay, ಈ ತರ ಬರ್ಕೋಬೇಕು. P into V to the power gamma is constant ಆಗುತ್ತೆ. ಅವಾಗ ಇಲ್ಲಿ ಏನಾಗುತ್ತೆ? ಇಲ್ಲಿ ಪಿ is B ಅಂತ ಇದೆಯಲ್ವಾ, ಇದು ಸ್ವಲ್ಪ ಚೇಂಜಸ್ ಆಗುತ್ತೆ. ಇಲ್ಲಿ ನಾವು B is equal to gamma P ಆಗುತ್ತೆ. ಓಕೆ, ಒಂದ್ ಸಣ್ಣ ಚೇಂಜಸ್ ಬರುತ್ತೆ ಗಾಮಾ ಪಿ. ಸೊ ಅಂದಾಗ ವೆಲಾಸಿಟಿ ಹೆಂಗ್ ಬರ್ಕೋತೀವಿ? Square root of gamma P by rho ಆಗುತ್ತೆ ಮಕ್ಕಳೇ. Okay, gamma P by rho. ಮಿಕ್ಕಿದೆಲ್ಲ same ಇರುತ್ತೆ. S T P two seventy three, ಇದು hundred and one point three ಇರುತ್ತೆ. ಅಂಡ್ What is that ಡೆನ್ಸಿಟಿನೂ same ಇರುತ್ತೆ. ಇಲ್ಲಿ ಗಾಮಾ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಏರ್ ಅಲ್ಲಿ ಗಾಮಾ ವ್ಯಾಲ್ಯೂ ಎಷ್ಟಿರುತ್ತೆ? One point four. One point four extra ನೀವು ಸಬ್ಸ್ಟಿಟ್ಯೂಟ್ ಮಾಡಿದಾಗ, ಇಲ್ಲಿ ಒನ್ ಪಾಯಿಂಟ್ ಫೋರ್ ಇಲ್ಲಿ ಮಲ್ಟಿಪ್ಲೈ ಮಾಡಿದಾಗ ನಮ್ಗೆ ವೆಲಾಸಿಟಿ ಎಷ್ಟು ಬರುತ್ತೆ? Three thirty one point three meter per second ಬರುತ್ತೆ. That is very much close to experimental value. Okay, ಈ ತರ ಲ್ಯಾಪ್ಲಾಸ್ ಕರೆಕ್ಷನ್ ಮಾಡ್ತಾರೆ ಅಂತೇಳಿ ಥಿಯರಿಯಲ್ಲಿ ಬರೆಯೋದಂದ್ರೆ ನೀವು ಇದ್ರಲ್ಲಿ ಡಿರೈವೇಶನ್ ಜಾಸ್ತಿ ಇರೋದಿಲ್ಲ. ಇದು ತ್ರೀ ಮಾರ್ಕ್ಸಿಗೂ ಕೇಳುವ ಚಾನ್ಸಸ್ ಇರುತ್ತೆ, but most of the time ಇದನ್ನ ಫೈವ್ ಮಾರ್ಕ್ಸ್ಗೆ ಕೇಳುವ ಕೇಳಿರೋದು. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ಹೇಳಿ ನೋಡೋದಾದ್ರೆ ಥರ್ಮೋಡೈನಾಮಿಕ್ಸ್ ಲೆಸನ್ ಅಲ್ಲಿ ಬರುತ್ತೆ. ಸೊ ಥರ್ಮೋಡೈನಾಮಿಕ್ಸ್ ಲೆಸನ್ ಅಲ್ಲಿ ಕಾರ್ನಾಟ್ ಇಂಜಿನ್ ಮೇಲೆ ಕ್ವಶನ್ಸ್ ಬರುತ್ತೆ ಅಥವಾ ವರ್ಕ್ ಡನ್ ಮೇಲೆ ಕ್ವಶನ್ ಬರುತ್ತೆ. ಸೊ ವರ್ಕ್ ಡನ್ ಇನ್ ಅಡಿಯಾಬ್ಯಾಟಿಕ್ ಇಂತಲೂ ವರ್ಕ್ ಡನ್ ಇನ್ ಐಸೋಥರ್ಮಲ್ ಅನ್ನುವ ಒಂದು ಕ್ವಶನ್ ತುಂಬಾನೇ ಇಂಪಾರ್ಟೆಂಟ್ ಮಕ್ಕಳೇ. ಸೊ ಇದು ಸ್ಪ್ಲಿಟ್ ಟೈಪ್ ಕ್ವಶನ್ಸ್ ಬರುತ್ತೆ. ಎ ಅಂಡ್ ಬಿ ಅಂತ ಹೇಳಿರುತ್ತೆ. ಎ ಅಲ್ಲಿ ಏನಿರುತ್ತೆ ಅಂದ್ರೆ, so what is an isothermal process? B ಅಲ್ಲಿ derive an expression for work done in an isothermal process ಅಂತೇಳಿ ಕ್ವಶನ್ಸ್ ಕೇಳುವ ಚಾನ್ಸಸ್ ಇರುತ್ತೆ. So what is an isothermal process ಅಂದಾಗ ಏನ್ ಬರ್ಕೋಬೇಕು? Isothermal process is a process in which it is a process in which there is a change in pressure, change in pressure and volume takes place under constant temperature. Okay, or ಅಲ್ಲಿ ಕಾನ್ಸ್ಟೆಂಟ್ ಟೆಂಪರೇಚರ್ ಅನ್ನೋ ಒಂದು ವರ್ಡ್ ಬರಬೇಕು. Okay, so pressure and volume take changes takes place under constant temperature. Okay, so ಯಾವತ್ತೂ ಅಷ್ಟೇ ಗ್ಯಾಸ್ ಅಲ್ಲಿ ಮೂರೇ ನೀವು ತಗೊಳ್ಳೋದು ಪ್ಯಾರಾಮೀಟರ್ಗಳು ಯಾವ್ದೆಲ್ಲ? Pressure, volume and temperature. Okay, pressure volume ಎರಡು ಚೇಂಜ್ ಆಗುತ್ತೆ ಅಂದ್ರೆ ಟೆಂಪರೇಚರ್ ಕಾನ್ಸ್ಟೆಂಟ್ ಇರುತ್ತೆ. ಓಕೆನಾ? So it is a process in which temperature remains constant ಅಂದ್ರೆ ಒಂದು ಸಿಂಗಲ್ ಸೆಂಟೆನ್ಸ್ ಬರೆದ್ರು ಸಾಕಾಗತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸೊ ಇವಾಗ derive an expression for work done in an isothermal process. Work done ಅಂದಾಗ ಅಲ್ಲಿ ಫೋರ್ಸ್ ಇರುತ್ತೆ ಅಂಡ್ ಡಿಸ್ಪ್ಲೇಸ್ಮೆಂಟ್ ಆಗತ್ತಲ್ವಾ? ಸೊ ಇವಾಗ ನಾವ್ ಏನ್ ತಗೋಬೇಕು ಅಂದ್ರೆ ಒಂದು ಸಿಲಿಂಡರ್ ತಗೋತೀವಿ ಅಂಡ್ ಈ ಸಿಲಿಂಡರ್ ಸಿಲಿಂಡರ್ ಅಲ್ಲಿ ಒಂದು ಪಿಸ್ಟನ್ ಇರುತ್ತೆ. ಇದು ಪಿಸ್ಟನ್. ಓಕೆ, ಅಂಡ್ ಇದ್ರ ಒಳಗಡೆ ನಾವು ಐಡಿಯಲ್ ಗ್ಯಾಸ್ ತಗೊಂಡಿರ್ತೀವಿ. ಈ ಗ್ಯಾಸ್ಗೆ ಪ್ರೆಷರ್, ವಾಲ್ಯೂಮ್, ಟೆಂಪರೇಚರ್ ಇರುತ್ತೆ. ಇನಿಷಿಯಲ್ ಪ್ರೆಷರ್ ನಾನು ಪಿ ಒನ್ ಅಂತ ತಗೋತೀನಿ, ಇನಿಷಿಯಲ್ ವಾಲ್ಯೂಮ್ ನ ವಿ ಒನ್ ಅಂತ ತಗೋತೀನಿ. ಟೆಂಪರೇಚರ್ ರಿಮೈನ್ಸ್ ಕಾನ್ಸ್ಟೆಂಟ್ ಟಿ ಇರುತ್ತೆ. ಸೊ ಇನಿಷಿಯಲ್ ಏನಾಗುತ್ತೆ ಅಂದ್ರೆ piston is moving up. Okay, ಸ್ವಲ್ಪ ಪಿಸ್ಟನ್ ಮೂವ್ ಆಗುತ್ತೆ. So it when piston moves up it cover certain distance. Okay, ಇಲ್ಲಿಂದ ಹಿಂಗ್ ಪಿಸ್ಟನ್ ಮೂವ್ ಆದಾಗ ಎಷ್ಟು ಡಿಸ್ಟೆನ್ಸ್ ಬರುತ್ತೆ? ಡಿ ಎಕ್ಸ್ ಅಂದಾಗ ಇದರ ಮೇಲೆ ಫೋರ್ಸ್ ಬಿದ್ದಿರುತ್ತೆ ಅಲ್ವಾ? ಸೊ ಈ ಗ್ಯಾಸ್ ಏನ್ ಮಾಡುತ್ತೆ? ಇದನ್ನ ತಳ್ಳಿರುತ್ತೆ. Gas exert a force on piston and hence piston goes up through a distance d x. Then small amount of work done by the gas on a piston is D W is equal to F into D X. We know that pressure can be written as force per area. So ಹಂಗಿದ್ರೆ ಫೋರ್ಸ್ ಹೆಂಗ್ ಬರ್ಕೋತೀವಿ? P into A. So therefore D W is equal to P A D X ಈ ತರ ಬರ್ಕೋಬಹುದು. ಇಲ್ಲಿ ಎ ಡಿ ಎಕ್ಸ್ ಅಂದ್ರೆ ಏನು? ಎ ಅಂದ್ರೆ ಏರಿಯಾ, ಇದ್ರದ್ದು ಏರಿಯಾ. ಓಕೆ, ಡಿ ಎಕ್ಸ್ ಅಂದ್ರೆ ಏನು? ಡಿಸ್ಟೆನ್ಸ್. ಸೊ ಈ ಎ ಇಂಟು ಡಿ ಎಕ್ಸ್ ಏನ್ ಕೊಡುತ್ತೆ ನಮ್ಗೆ? ವಾಲ್ಯೂಮ್ ಕೊಡುತ್ತೆ. ಓಕೆ, ಸೊ ಈಗ ನೀವು ಸಿಲಿಂಡರ್ ನಲ್ಲಿ ಇದನ್ನ ನೀವು ಲೋಯರ್ ಕ್ಲಾಸ್ ಅಲ್ಲಿ ಕಲ್ತ್ಕೊಂಡಿದ್ದೀರಾ, ಒಂದು ಸಿಲಿಂಡರ್ ಇದೆ ಅಂದ್ರೆ ಇದು ಏರಿಯಾ ಆಗಿರುತ್ತೆ, ಇದಿಷ್ಟು ಡಿ ಎಕ್ಸ್ ಅನ್ಕೊಳ್ಳಿ. ಎ ಇಂಟು ಡಿ ಎಕ್ಸ್ ಅಥವಾ ನೀವು ಇಲ್ಲಿ ಲೋಯರ್ ಕ್ಲಾಸ್ ಅಲ್ಲಿ ಹೆಚ್ ಅಂತ ಬರ್ದಿರ್ತೀರಾ, ಇದು ಏರಿಯಾ. ಎ ಇಂಟು ಹೆಚ್ ಅಂದ್ರೆ ಏನು? Volume. Volume can be written as A H ಅಂತೇಳಿ ಕಲ್ತಿರ್ತೀರಾ ನೀವು ಅಲ್ವಾ? ಸೊ ಇಲ್ಲಿ P into A D X ಅಂದ್ರೆ area into distance travel. Since the distance travel by the piston is very small, so let us consider volume is D V. Okay, volume is small, D V ಅಂತ ತಗೋತೀನಿ ನಾನು ಇವಾಗ. ಓಕೆ, ಹಂಗಿದ್ರೆ what is the total work done in pushing the piston up? Total work done by the gas. Okay, ಯಾವ್ದು ಈಗ ಕೆಲಸ ಮಾಡ್ತಾ ಇರೋದು ಅಂದ್ರೆ gas. Total work done by the gas in changing the pressure from P one to P two and changing the volume from V one to V two by keeping temperature what? Constant. Temperature is constant. Okay, so we need to find out total work done, total work done in this process, that is integration of D W. Okay, so integration of D W, ಇಲ್ಲಿ ಏನ್ ಚೇಂಜಸ್ ಆಗುತ್ತೆ? Volume changes from V one to V two. Okay, ಅಥವಾ ಪ್ರೆಷರು ಬರ್ಕೋಬಹುದು, ಯಾವ್ದಾದ್ರು ಒಂದೊಂದು ತಗೋತೀನಿ ನಾನಿಲ್ಲಿ, ಇಂಟು ಡಿ ಡಬ್ಲ್ಯೂ. ಡಿ ಡಬ್ಲ್ಯೂ ಹೆಂಗ್ ಬರ್ಕೋತೀವಿ? P D V. Okay, ಈ ತರ ಬರ್ಕೋತೀವಿ. ಸೊ ಇವಾಗ ನಾವು ಫಸ್ಟ್ ಏನ್ ಮಾಡೋಣ ಅಂದ್ರೆ ಐಸೋಥರ್ಮಲ್ ಕಂಡೀಷನ್ ತಗೊಳ್ಳೋಣ. So in an isothermal process, in in isothermal process P V is equal to constant ಅಲ್ವಾ? P V is equal to constant. But ಇಲ್ಲಿ ನಾನು ಎನ್ ಮೋಲ್ ಆಫ್ ಗ್ಯಾಸ್ ತಗೊಂಡಿರ್ತೀನಿ, ಎನ್ ಅಥವಾ ಮ್ಯೂ ಅಂತ ತಗೊಳ್ಳಿ, ಮ್ಯೂ ಮೋಲ್ ಆಫ್ ಗ್ಯಾಸ್ ತಗೊಂಡಿರ್ತೀನಿ. ಅವಾಗ ನಾವ್ ಇದನ್ನ ಹೆಂಗ್ ಬರ್ಕೋತೀವಿ? P V is equal to mu R T ಅಂತ ಬರ್ಕೋತೀವಿ, gas equation. Okay, P V is mu R T. ಅದನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣಂತೆ. So in a place of P let us write mu R T by V, mu R T by V. So therefore total work done is equal to integration from V one to V two. See, P place ಅಲ್ಲಿ ಇದನ್ನ ಬರ್ಕೊಳ್ಳಿ, mu R T by V into D V into D V. Okay, so ಇವಾಗ ಇಂಟಿಗ್ರೇಷನ್ ಮಾಡುವಾಗ ಫಸ್ಟ್ ನಾವು ಕಾನ್ಸ್ಟೆಂಟ್ ಟರ್ಮ್ ನ ಹೊರಗಿಟ್ಕೋಬೇಕು, ಆಮೇಲೆ ಇಂಟಿಗ್ರೇಷನ್ ಮಾಡ್ಕೋಬೇಕು. ಓಕೆ, ಸೊ ಇಲ್ಲಿ ಏನ್ ಚೇಂಜಸ್ ಆಗುತ್ತೆ? ವಾಲ್ಯೂಮ್ ಚೇಂಜ್ ಆಗುತ್ತೆ. So volume is a variable and mu is number of moles. R is universal gas constant, T is temperature, all these three are constant. Okay, ನಾವ್ ಏನನ್ನ ಇಂಟಿಗ್ರೇಟ್ ಮಾಡ್ತಾ ಇದ್ದೀವಿ? One by V. So ಇಲ್ಲಿ ನಾವು ಇಂಟಿಗ್ರೇಷನ್ ಫಾರ್ಮುಲಾ ತಗೊಳ್ಳೋಣ. One by x d x ಅಂದ್ರೆ ಏನು? Log x, log x ಈ ಫಾರ್ಮುಲಾ ತಗೊಳ್ಳೋಣಂತೆ. So therefore work done is equal to mu R T integration of one by V is what? Log of V base e ಇರುತ್ತೆ and V one to V two ಅಂತ ಬರ್ಕೋಬೇಕು. So that is mu R T. ಇವಾಗ ನಾವು ಅಪ್ಪರ್ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡೋಣಂತೆ. Okay, first upper terminal, then lower. Okay, log of V two minus log of V one, ಈ ತರ ಬರ್ಕೋಬೇಕು ಮಕ್ಕಳೇ. ಇವಾಗ ನಾವ್ ಇದನ್ನ ಇನ್ ಏನಿದೆ ಇದು ಬೇಸ್ ಇ ಅಲ್ಲಿದೆ, ಇದನ್ನ ಟೆನ್ ಕನ್ವರ್ಟ್ ಮಾಡೋಣ. ಬೇಸ್ ಟೆನ್ ಅಂದ್ರೆ ಕಾಮನ್ ಲೊಗ್ಯಾರಿಥಮ್, ಬೇಸ್ ಇ ಅಂದ್ರೆ ನ್ಯಾಚುರಲ್ ನ್ಯಾಚುರಲ್ ಲೊಗ್ಯಾರಿಥಮ್. ಸೊ ಈನ ನಾವು ಕಾಮನ್ ಲೊಗ್ಯಾರಿಥಮ್ ಮಾಡ್ಬೇಕು, ಬೇಸ್ ಟೆನ್ ಮಾಡ್ಬೇಕು ಅಂದ್ರೆ two point three naught three ಇಂದ ಮಲ್ಟಿಪ್ಲೈ ಮಾಡ್ತೀರಾ mu R T. So it is log of V two base ten ಆಗಿರುತ್ತೆ. Okay, log of V two minus log of V one, base ten ಅಂದ್ರೆ ಬರ್ಕೋಬೇಕಾಗಿ ಇಲ್ಲ. ಸೊ ಇನ್ನ ಸಿಂಪ್ಲಿಫೈ ಮಾಡಬೇಕು ಅಂದ್ರೆ two point three naught three mu R T mu R T log of V two divided by V one, V two by V one. So this is a final equation for work done in an isothermal process. So the third question important ಯಾವುದು ಅಂತ ಹೇಳಿ ನೋಡೋದಾದ್ರೆ, show the total mechanical energy of freely falling body under gravity is conserved. ಇದು ವರ್ಕ್ ಎನರ್ಜಿ ಪವರ್ ಚಾಪ್ಟರ್ ಮಕ್ಕಳೇ. ಸೊ ಇಲ್ಲಿ ಕೊಲಿಷನ್ ರಿಲೇಟೆಡ್ ನೀವು ಕೆಲವೊಂದು ಕ್ವಶನ್ಸ್ ಇದೆ. ಇದು ಒಂದು ತುಂಬಾನೇ ಇಂಪಾರ್ಟೆಂಟ್, ಫ್ರೀಕ್ವೆಂಟ್ಲಿ ಆಗಿ ಕೇಳುವ ಕ್ವಶನ್ಸ್ ಆಗಿರುತ್ತೆ. ಅಂಡ್ ಫಸ್ಟ್ ಸೆಕೆಂಡ್ ಕ್ವಶನ್ ಆಗಿರುತ್ತೆ ಈ ಪಾರ್ಟ್ ಡಿ ಅಲ್ಲಿ. ಸೆಕೆಂಡ್ ಕ್ವಶನ್ ಬರೋದು ಲಾಸ್ ಆಫ್ ಮೋಷನ್ ಇರ್ಬೋದು, ಮೋಷನ್ ಇನ್ ಪ್ಲೇನ್ ಚಾಪ್ಟರ್ ಇರ್ಬೋದು, ಅಥವಾ ವರ್ಕ್ ಎನರ್ಜಿ ಪವರ್ ಇಂದ ಬರಬಹುದು. ಸೊ ಸೆಕೆಂಡ್ ಕ್ವಶನ್ ಅಂದ್ರೆ thirty eight thirty seven I think thirty eight thirty seven ಏನೋ ಈ ಕ್ವಶನ್ ಆಗಿರುತ್ತೆ. ಯೂಶ್ವಲಿ ಈ ಕ್ವಶನ್ ಬರುತ್ತೆ. ಈ ತರ ಬಂದ್ರೆ ಹೆಂಗ್ ಸಾಲ್ವ್ ಮಾಡ್ತೀವಿ? ಫಸ್ಟ್ ನಾವು ಒಂದ್ ಲೈನ್ ಹಾಕೊಳ್ಳಿ ಅಂಡ್ ಈ ಪಾಯಿಂಟ್ ನ ಟಾಪ್ ಮೋಸ್ಟ್ ಪಾಯಿಂಟ್ ನ ಎ ಅಂತ ತಗೊಳ್ಳಿ, ಮಿಡಲ್ ಮಿಡಲ್ಲೇ ಬೇಕಾಗಿಲ್ಲ, ಇದು ಇಂಟರ್ಮೀಡಿಯೇಟ್ ಪಾಯಿಂಟ್, ಇದು ಬಿ ಅಂತ ತಗೊಳ್ಳಿ, and the last point on the ground is C ಅಂತ ತಗೊಳ್ಳಿ. ಓಕೆ, ಸೊ ಈಗ ಫಸ್ಟ್ ನಾನು ಎ ತಗೋತೀನಿ. ಎ ಅಂದ್ರೆ ಎಷ್ಟು ಹೈಟ್ ಅಲ್ಲಿ ಇದೆ A? So let it be at height H. Okay, consider ಒಂದ್ ಸೆಂಟೆನ್ಸ್ ಎಲ್ಲ ಬರ್ಕೊಳಕ್ಕೆ ಟ್ರೈ ಮಾಡಿ ನೀವು. Consider a body at height H, okay, at point A at a height H from the ground. Is it clear? Consider an object at point A at a height H from the ground. So ಮೇಲ್ಗಡೆ ಇದ್ದಾಗ at point A, okay, so it is a topmost point. At point A, kinetic, first ನಾನು ಪೊಟೆನ್ಷಿಯಲ್ ಎನರ್ಜಿ ತಗೋತೀನಿ. ಪೊಟೆನ್ಷಿಯಲ್ ಎನರ್ಜಿ ಅಂದ್ರೆ ಏನು? ಎಂ ಜಿ ಹೆಚ್ ಅಂತ ನಮಗೆ ಗೊತ್ತು. ಎಂ ಅಂದ್ರೆ mass of the body, G is acceleration due to gravity because it is under gravity ನಾವು ಅಲ್ವಾ. ಹೆಚ್ ಅಂದ್ರೆ ಏನು? Height, height from the ground. Okay, so since it is at a height H from the ground, M G H ಹಂಗೆ ಬರ್ಕೊಳ್ಳೋಣ. ಕೈನೆಟಿಕ್ ಎನರ್ಜಿ ಅಂದ್ರೆ when body is in motion. Since the object is at rest at A, it is not in motion, so kinetic energy zero ಆಗುತ್ತೆ. ಹಂಗಿದ್ರೆ ಟೋಟಲ್ ಎನರ್ಜಿ ಎಷ್ಟು? Total is kinetic energy plus potential energy. Add ಅನ್ ಎರಡನ್ನ ಆಡ್ ಮಾಡಿದಾಗ ಎಷ್ಟು ಬರುತ್ತೆ ನಮ್ಗೆ? M G H. So ಈ ತರ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ, ಇದನ್ನ ಇಕ್ವೇಶನ್ ಒನ್ ಅಂತ ತಗೊಳ್ಳಿ.
Next at point B. Okay, at point B. B ಅಂದ್ರೇನು? Intermediate point. ಇವಾಗ ಬಾಡಿ ಕೆಳಗಡೆ ಬೀಳ್ತಾ ಇದೆ, object is falling down. When object is falling down, it cover certain distance ಅಲ್ವಾ? Let it be x. Okay, ಇವಾಗ ಆಬ್ಜೆಕ್ಟ್ ಎಲ್ಲಿದೆ? ಬಿ, ಪಾಯಿಂಟ್ ಬಿ ಅಲ್ಲಿದೆ. ಸೊ ಆವಾಗ ಹೈಟ್ ಎಷ್ಟಾಯ್ತು? Object is at a height h minus x. H ತಗೋಬಾರ್ದು ಇಲ್ಲಿ, ಇಲ್ಲಿ ಆಲ್ರೆಡಿ ಇಷ್ಟು ಕವರ್ ಆಗಿದೆ. ಇದು object is falling down and it cover certain displacement x. Distance covered is x. Then what is the height? H minus x. Is this clear? ಇಷ್ಟ ಅರ್ಥ ಆಯ್ತಲ್ಲ ಮಕ್ಕಳೇ? ಸೊ ಫಸ್ಟ್ ಪೊಟೆನ್ಶಿಯಲ್ ಎನರ್ಜಿ ಬರೆಯೋಣಂತೆ. Potential energy, mass of the object same ಇರುತ್ತೆ, ಆಕ್ಸಿಲರೇಷನ್ ಡ್ಯೂ ಟು ಗ್ರಾವಿಟಿನೂ ಸೇಮ್. ಇವಾಗ ಹೈಟ್ ಎಷ್ಟು? ಹೈಟ್ ಫ್ರಮ್ the ground ಅಲ್ವಾ? ಎಷ್ಟು ಹೈಟ್ ಅಲ್ಲಿದೆ? H minus x. ಅರ್ಥ ಆಯ್ತಾ? ಇದಿಷ್ಟು ಕ್ಲಿಯರ್ ಆಯ್ತಾ ಮಕ್ಕಳೇ? ನೆಕ್ಸ್ಟ್ ಕೈನೆಟಿಕ್ ಎನರ್ಜಿ ಬರ್ಕೋಬೇಕು. ಸೊ ಇವಾಗ ಆಬ್ಜೆಕ್ಟ್ is falling ಅಲ್ವಾ? So object is moving, it is falling down. So as object is falling down, see, it is under the gravitational force. Gravitational force ಎಳಿತಾ ಇರೋದ್ರಿಂದ ಆಬ್ಜೆಕ್ಟ್ ಅದೇ ಕಡೆ ಹೋಗ್ತಾ ಇದೆ ಅಂದಾಗ ವೆಲಾಸಿಟಿ ಇನ್ಕ್ರೀಸ್ ಆಗುತ್ತೆ ಅಂಡ್ ವೆಲಾಸಿಟಿಲಿ ಚೇಂಜ್ ಆಗ್ತಾ ಹೋಗುತ್ತೆ. Velocity increases and finally when it reaches ground, its velocity will be maximum. Okay, so ಇಲ್ಲಿ ಒಂದ್ ಈ ಒಂದು ಪಾಯಿಂಟ್ ಅಲ್ಲಿ ನಾನು ವೆಲಾಸಿಟಿನ ವಿ ಡ್ಯಾಶ್ ಅಂತ ತಗೋತೀನಿ. ಓಕೆನಾ? ವಿ ಡ್ಯಾಶ್ ಅಂತ ತಗೊಳ್ಳೋಣ. So that is half m v square, v dash ಅಂತ ತಗೋತೀನಿ, ವಿ ಡ್ಯಾಶ್ ಸ್ಕ್ವೇರ್. ಇವಾಗ ನಾವ್ ಇದೆರಡನ್ನ ಆಡ್ ಮಾಡ್ಬೇಕು. ಹಿಂಗೆ ಇದ್ರೆ ಆಡ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡೋಣಂತೆ, ಈ ಇಕ್ವೇಶನ್ ಯೂಸ್ ಮಾಡೋಣಂತೆ. Using v square is equal to u square plus two a x, ಈ ಫಾರ್ಮುಲಾ ಯೂಸ್ ಮಾಡಿ. ಇವಾಗ ವಿ ಅಂದ್ರೆ ಏನ್ ಬರ್ಕೊಂಡಿದೀನಿ ನಾನು? V dash. You ಅಂದ್ರೆ ಇನಿಷಿಯಲಿ ಎಷ್ಟು ವೆಲಾಸಿಟಿ ಇರುತ್ತೆ? ಎ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬಾಡಿ ಬೀಳಕ್ಕೆ ಅಲ್ವಾ? ಎ ಅಲ್ಲಿದ್ದಾಗ ವೆಲಾಸಿಟಿ ಎಷ್ಟಿರುತ್ತೆ? ಝೀರೋ. ಬಿ ಬಂದಾಗ ಅದರ ವೆಲಾಸಿಟಿ ಎಷ್ಟು ಇನ್ಕ್ರೀಸ್ ಆಯ್ತು? V dash. Okay, and acceleration ಎಷ್ಟಿರುತ್ತೆ? G. Since it is falling down, acceleration is plus. Okay, and x ಎಷ್ಟು? X. X is same, x only. So use that. ಈಗ ಇಲ್ಲಿ ಏನ್ ಬರೆಯೋಣ? V dash square, u is zero, two g x ಆಗುತ್ತೆ. ಅದನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣಂತೆ. Kinetic energy is half m v dash square ಅಲ್ಲಿ ಏನ್ ಸಬ್ಸ್ಟಿಟ್ಯೂಟ್ ಮಾಡ್ತೀರಾ? Two g x. So two and two cancel ಆಗುತ್ತೆ, ಎಂ ಜಿ ಎಕ್ಸ್ ಬರುತ್ತೆ. ಓಕೆನಾ? ಇವಾಗ ಈ ಕೈನೆಟಿಕ್ ಎನರ್ಜಿ ಮತ್ತು ಪೊಟೆನ್ಶಿಯಲ್ ಎನರ್ಜಿ ಆಡ್ ಮಾಡಿದ್ರೆ ಟೋಟಲ್ ಎನರ್ಜಿ ಬರುತ್ತೆ. Kinetic energy plus potential energy add ಮಾಡೋಣಂತೆ. Kinetic energy ಎಷ್ಟು? M G x. Potential energy ಇದನ್ನ ಎಕ್ಸ್ಪಾಂಡ್ ಮಾಡಿ, m g h minus m g x. So m g x cancel ಆಗುತ್ತೆ. ಟೋಟಲ್ ಎನರ್ಜಿ ಎಷ್ಟು ಬರುತ್ತೆ ನನಗೆ? M G H. ಇದನ್ನ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ಇದು equation two. Next part C ಹೋಗೋಣಂತೆ. Part C, sorry, point, I am sorry, point C. At point C, C ಎಲ್ಲಿದೆ? ಗ್ರೌಂಡ್ ಅಲ್ಲಿದೆ. See, object is falling to the ground now. As object is falling, its velocity increases. ಈಗ ನಾವು ವಿ ಡ್ಯಾಶ್ ಬರೆಯುವಂಗಿಲ್ಲ, ವೆಲಾಸಿಟಿ ಇನ್ಕ್ರೀಸಸ್ ಟು ವಿ ಅಂತ ತಗೊಳ್ಳೋಣಂತೆ. Velocity increases to v, so kinetic energy is half m v square. Okay, half m v square. ಇಲ್ಲಿ ವಿ ಸ್ಕ್ವೇರ್ ನ ಹೆಂಗ್ ಬರ್ಕೋಬೇಕು? ಇವಾಗ ನಾನು ಹಿಂಗೆ ಇಟ್ಕೊಂಡ್ರೆ ನಂಗೆ ಈ ರಿಲೇಷನ್ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕಾಗತ್ತೆ? U square plus two a x. So ಈ ತರ ಇಟ್ಕೊಂಡ್ರೆ ಕಂಪೇರ್ ಮಾಡಕ್ ಆಗಲ್ಲ ಅಲ್ವಾ? ಅದಕ್ಕೆ ನಾವು ಇದನ್ನ ಯೂಸ್ ಮಾಡ್ತೀನಿ. ವಿ ಸ್ಕ್ವೇರ್ ಅಂದ್ರೆ final velocity. Initially object is falling ಅಲ್ವಾ? ಇಲ್ಲಿ ಸ್ಟಾರ್ಟಿಂಗ್ ಎ ಅಲ್ಲಿ ಇದ್ದಾಗ ಅದರ ವೆಲಾಸಿಟಿ ಝೀರೋ ಇರುತ್ತೆ. ಅಂಡ್ ಟೂ ಜಿ ಎಕ್ಸ್ ಎಷ್ಟಿರುತ್ತೆ? What is a distance covered? ಈಗ ಆಬ್ಜೆಕ್ಟ್ ಮೇಲಿಂದ ಹಿಂಗ್ ಬೀಳ್ತಾ ಇದೆ ಅಲ್ವಾ? So what is a total distance covered? It's equal to h, height. Okay, so x is equal to h. ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ ಕೈನೆಟಿಕ್ ಎನರ್ಜಿ ಎಷ್ಟಾಗುತ್ತೆ? Half m v square plus ಅಲ್ಲಿ ಟೂ ಜಿ ಹೆಚ್ ಬರೆಯೋಣ. ಟೂ ಟೂ ಕ್ಯಾನ್ಸಲ್ ಆಗುತ್ತೆ. ಸೊ ಕೈನೆಟಿಕ್ ಎನರ್ಜಿ ಎಷ್ಟಾಯ್ತು? M G H. Potential energy ಅಂದ್ರೆ ಏನು? ಪೊಟೆನ್ಶಿಯಲ್ ಎನರ್ಜಿ ಅಂದ್ರೆ M G H. See, when object is falling to ground, ಈಗ ಆಬ್ಜೆಕ್ಟ್ ಗ್ರೌಂಡ್ ಅಲ್ಲಿ ಇದೆ, ಹೈಟ್ ಎಷ್ಟಾಯ್ತು? ಹೈಟ್ ಇರಲ್ಲ, ಝೀರೋ. ಆಬ್ಜೆಕ್ಟ್ ಗ್ರೌಂಡ್ ಅಲ್ಲಿ ಇದ್ದಾಗ ಹೈಟ್ ಇಲ್ಲ. So m into g into zero, anything into zero is zero. So total energy calculate ಮಾಡಿ, kinetic energy plus potential energy add ಮಾಡ್ತೀವಿ. Kinetic energy m g h, potential energy zero. Add ಮಾಡಿದಾಗ ಏನ್ ಸಿಗತ್ತೆ ನಮ್ಗೆ? M G H. ಇದನ್ನ ಬಾಕ್ಸ್ ಅಲ್ಲಿ ಇಟ್ಬಿಟ್ಟು ಈಕ್ವೇಶನ್ ತ್ರೀ ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ಒಂದ್ ಸೆಂಟೆನ್ಸ್ ಅಲ್ಲಿ ಬರ್ಕೊಳ್ಳಿ. So from equation one, two and three, ಮೂರು ಈಕ್ವೇಶನ್ ನೋಡಿದಾಗ ಏನ್ ಗೊತ್ತಾಗತ್ತೆ? Total energy at all these three points are same. ಅಂದ್ರೆ ಮೆಕ್ಯಾನಿಕಲ್ ಎನರ್ಜಿ, ಮೆಕ್ಯಾನಿಕಲ್ ಎನರ್ಜಿ ಅಂದ್ರೆ ಏನು? Kinetic energy plus potential energy together called as mechanical energy of a freely falling body is conserved. Conserved ಅಂದ್ರೆ ರಿಮೇನ್ ಸೇಮ್. ಓಕೆ, ಆ ಒಂದು ಸೆಂಟೆನ್ಸ್ ನ ಬರ್ಕೋಬೇಕಿಲ್ಲಿ. ಸೊ ಈ ತರ ನಾನು ತ್ರೀ ಡಿರೈವೇಷನ್ಸ್ ನ ಸಾಲ್ವ್ ಮಾಡಿದೀನಿ ಮಕ್ಕಳೇ. ಸೊ ಇದೆಲ್ಲಾನು ಇಂಪಾರ್ಟೆಂಟ್ ಡಿರೈವೇಶನ್, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿರುತ್ತೆ. ಇನ್ನ ಕೆಲವೊಂದು ಕ್ವಶನ್ಸ್ ನ ಸೊಲ್ಯೂಷನ್ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಮಕ್ಕಳೇ. ನಿಮ್ಗೆ ಯಾವ ಒಂದು ಡೆರಿವೇಶನ್ ಅಥವಾ ಯಾವ ಒಂದು ಕ್ವಶನ್ಸ್ ನ ಸಾಲ್ವ್ ಮಾಡ್ಬೇಕು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿದ್ರೆ ಅದೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಲ್ವ್ ಮಾಡಿ ಕಳಿಸ್ತೀನಿ. ಓಕೆನಾ? ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. All the very best for your exam.